ಸದಾಶಿವ. ಈ ಪುಣ್ಯಕ್ಷೇತ್ರವಾದ ಕತಕನಹಳ್ಳಿಯ ಒಂದು ಸದಾಶಿವ ಶಿವಯೋಗಿ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಒಂದು ನೂತನ ಬ್ಯಾಂಕಿನ ಕಟ್ಟಡದ ಉದ್ಘಾಟನೆಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಶೈಲಯ್ಯ ಮಹಾಸ್ವಾಮಿಗಳಿಗೂ ಮತ್ತು ಮಾಜಿ ಸಚಿವರು, ಮಾಜಿ ಶಾಸಕರೂ ಆಗಿರ್ತಕ್ಕಂಥ ನಿಮ್ಮ ಮಠದ ಶಿಕ್ಷಣ ಸಂಸ್ಥೆ ಚೇರ್ಮನ್ನರು ಆಗಿರ್ತಕ್ಕಂಥ ಅಪ್ಪು ಪಟ್ಟಣ ಶೆಟ್ಟಿ ಸಾಹೇಬರಿಗೂ, ನಮ್ಮ ವಿಜಯಪುರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನ ಉಪನಿಬಂಧಕರಾಗಿರ್ತಕ್ಕಂಥ ಎಸ್ ಕೆ ಭಾಗ್ಯಶ್ರೀ ಮೇಡಮ್ ಅವರಿಗೂ, ಬಸನಗೌಡರಿಗೂ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಉಪಸ್ಥಿತರಿರುವ ಎಲ್ಲ ಶರಣ ಹಾಗೂ ಶರಣೆಯರಿಗೂ ಶರಣು ಶರಣಾರ್ಥಿಗಳು. ಇದು ಇದೊಂದು ಬ್ಯಾಂಕ್ ಆಗಲಿಕ್ಕೆ ನಾ ಕಾರಣ ಅಲ್ಲ, ಇದು ಸದಾಶಿವ ಕಾರಣ.
ಇದಕ್ಕೆಲ್ಲಕ್ಕಿಂತಲೂ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಸದಾಶಿವನ ಸೇವಾ ಸಂಘ ಯುವಕರ ಕಾರಣ. ಒಂದು ಸದಾಶಿವನ ಸೇವಾ ಸಂಘ ಅಂತೇಳಿ ನಿಮ್ಮಲ್ಲಿ ಗ್ರಾಮಸ್ಥರು ಒಂದು ಸಂಘ ಮಾಡಿದರು. ಅವರು ಹತ್ತು ಇಪ್ಪತ್ತು ನೂರು ಹೀಗೆಲ್ಲ ಸಂಗ್ರಹ ಮಾಡಿ ಒಂದು ಹಣ ಸಂಗ್ರಹ ಮಾಡಿದರು. ಅವರು ಸಂಗ್ರಹ ಮಾಡಿ ಅವರು ಎಲ್ಲರೂ ಕೂಡಿ ಬಂದರು, ಮರಬಾಯಿಗೆ ಬಂದರು, ಮೀಲ್ ಬಂದರು. ಕೆಲವೊಂದು ರೂಪಾಯಿ ಆಗಿದ್ದು, ಅಪ್ಪರ ನೀವು ಆ ಕಡೆ ಈ ಕಡೆ ಮಠಕ್ಕಾಗಿ ಜಮೀನು ತಗೊಂಡು ಸಾಲ ಮಾಡಿರಿ, ಆ ಸಾಲ ತೀರ್ಸಲಾಕ ಈ ರೊಕ್ಕ ತಗೋರಿ ಅಂದ್ರೆ. ಆ ಸ್ವಲ್ಪ ಕರೋನಾ ಬಂದಿತ್ತು. ಆ ಕರೋನಾ ನಿರ್ಗತಿಕರಿಗೆ ಹೇಳಿ ಸರ್ಕಾರ ಇದು ಮಾಡಿತ್ತು
Fund fund collect ಮಾಡಿ.
ಫಂಡ. ಆಗ ನಿಮ್ಮ ಸದಾಶಿವನ ಸೇವಾ ಸಂಘದವರು ಇದು ನಿಮ್ಮ ಹೆಸರು ಎಲ್ಲಿ ಹೋಗೈತಿ ಅಂದ್ರೆ ಇದು ದಿಲ್ಲಿ ತನಕ ಐತಿದು. ಆಗ ಪ್ರಧಾನಮಂತ್ರಿಯವ್ರ ಹೆಸರಲ್ಲಿ ಒಂದು ಲಕ್ಷ ರೂಪಾಯಿ ಧನ ಸಹಾಯ ಮಾಡಿದರು. ಇಲ್ಲಿ ಕರ್ನಾಟಕ ರಾಜ್ಯಕ್ಕೂ ಸಹಾಯ ಮಾಡಿದರು. ಮತ್ತೆ ಬಂದರು, ಇಲ್ಲಪ್ಪ ನಿಮ್ಮ ರೊಕ್ಕ ಯಾಕೋ ನಾ ಬಳಸೋದು ಇಚ್ಛೆ ಆಗುವಲ್ದು, ಅದಕ್ಕೆ ನೀವೊಂದು ಬ್ಯಾಂಕ್ ಮಾಡಿರಿ ಅಂತ ನಾವಂದೆವು. ಅಪ್ಪರ ಅದು ಹೆಂಗ್ರಿ ಅದು ಹೆಂಗ್ರಿ ಅನ್ನಕತ್ತರು. ಅದು ಹೆಂಗಿಲ್ಲ ಇದಂಗಿಲ್ಲ, ಹಿಂದೆ ನಾನೂ ಇಲ್ಲ ಏನು ಮತ್ತಾರು ಇಲ್ಲ, ಸದಾಶಿವದನು ನೀವು ಬ್ಯಾಂಕ್ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟದ್ದು ಅಷ್ಟೇ. ನಾನು ಬ್ಯಾಂಕ್ ಆಗೈತಿ, ಇದು ಭಾಳ ದೊಡ್ಡದಾಗೈತಿ. ಇದೇಗ ನಮ್ಮ ಭಾಗ್ಯಶ್ರೀ ಮೇಡಮ್ ಅವ್ರು ಭಾಳ ಒಂದು ಒಂದ ಒಂದ ಭಾಳ ಎಡ ಮಾತು ಹೇಳಿದ್ರು ಖರೆ, ಭಾಳ ಚಂದ ಹೇಳಿದ್ರು. ಈ ಬ್ಯಾಂಕ ಈ ಸಹಕಾರ ಸಂಘ ಬೆಳಿಬೇಕಾಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಒಂದಕ್ಕೊಂದು ಸಹಕಾರ ಬೇಕು. ನಿಮ್ಮ ಶರೀರದಲ್ಲಿ ಇರ್ತಕ್ಕಂಥದ ಒಂದು ದೊಡ್ಡ ಅಧ್ಯಾತ್ಮದ ಉದಾಹರಣೆ ಹೇಳಿದ್ರು ಭಾಗ್ಯಶ್ರೀ ಮೇಡಮ್ ಅವರು. ಕಿವಿ ಕೇಳ್ತತಿ, ಬಾಯಿ ಹೇಳ್ತತಿ, ನಾಲಿಗೆ ನುಡಿದದ್ದನ್ನ ಕಿವಿ ಕೇಳ್ತತಿ, ಕಿವಿ ಕೇಳಿದ್ದನ್ನ ನಾಲಿಗೆ ಮತ್ತೊಬ್ಬರಿಗೆ ಹೇಳ್ತತಿ, ಕಣ್ಣ ನೋಡ್ತತಿ, ಕೈಯ ಕೆಲಸ ಮಾಡ್ತತಿ, ಕಾಲ ನಡಿಗೆದಿಂದ ಹೋಗ್ತತಿ. ಒಂದಕ್ಕೊಂದು ಸಹಕಾರ ಇದ್ದಾಗನ ಮನುಷ್ಯನ ಜೀವನ ನಡೀತೈತೆ ಅಂತ ಹೇಳಿದ್ರ, ಹಂಗ ಇಲ್ಲಿ ಬ್ಯಾಂಕ ಇದು ಅಸಂಖ್ಯಾತವಾಗಿ ನಿಮ್ಮ ಬ್ಯಾಂಕ ಬೆಳಿಬೇಕಾಗಿತ್ತಪ್ಪ ಅಂತಂದ್ರೆ ಒಂದಕ್ಕೊಂದು ನಿಮ್ಮ ಗ್ರಾಮಸ್ಥರದು ಇಲ್ಲಿ ಸಿಬ್ಬಂದಿಗಳದು ಒಂದಕ್ಕೊಂದು ಸಹಕಾರ ಬೇಕಂತ ಹೇಳಿದರು. ಅದರಂತೆ ನಮ್ಮ ಅಪ್ಪು ಪಟ್ಟಣ ಶೆಟ್ಟಿ ಸಾಹೇಬರು ಭಾಳ ಚಂದ ಹೇಳಿದರು. ಇಂಥ ಒಂದು ಹಳ್ಳಿಯಲ್ಲಿ ಇದೊಂದು ಬ್ಯಾಂಕ್ ಮಾಡಿರಪ್ಪ ಅಂತಂದ್ರೆ ಇದಕ್ಕೆ ಅಪ್ಪ ಅವ್ರ ಹೆಸರು ಇಟ್ಟಿರಿ, ಅಪ್ಪ ಅವ್ರ ಹೆಸರಿಗೆ ಕಲಂಕ ಬರಲಾರ್ದ ನೀವು ಚಂದದಿಂದ ಇಡೀ ಗ್ರಾಮಸ್ಥರು, ಇಡೀ ವಿಜಯಪುರ ಜಿಲ್ಲೆಯ ಸಮಸ್ತ ಈ ಸದಾಶಿವನ ಸದ್ಭಕ್ತರು ಅದನ್ನು ನಡೆಸ್ಕೊಂಡು ಹೋಗ್ಬೇಕಂತ ಅವರು ಹೇಳಿದರು. ನಮ್ಮ ಸಿರ್ಸೈಲ ಅಪ್ಪಗಳಂತರೂ ಭಾಳ ಹೇಳಿದರು, ಈ ಬ್ಯಾಂಕ ಇಲ್ಲೇ ಸಾಲ ಇರಲಿ, ಅದು ಸೋಲಾಗಬಾರ್ದು, ಅಂದ್ರೆ ನೀವು ಸಾಲ ತೆಗೀರಿ, ನಿಮಗೆ ಎಷ್ಟು ತುಂಬು ಶಕ್ತಿ ಐತೋ ಅಷ್ಟ ತೆಗೀರಿ, ಹೆಚ್ಚಾಡ್ತಿ ತೆಗೆದ ನೀವೇನಾರೇ ಮಾಡ್ಕೊಂಡ ಹೆಂಡತಿ ಮಕ್ಕಳನ್ನ ಪರದೇಶಿಯಾಗಿ ಮಾಡಬೇಡ್ರಿ ಅಂತ ಅವ್ರು ಹೇಳಿದರು. ಭಾಳ ಮಹತ್ವದ ವಿಷಯ. ಒಂದು ಮಾತು ಹೇಳ್ತಾನೆ, ಈ ಬ್ಯಾಂಕದ ಇಲ್ಲಿ ಸಹಕಾರ, ತಮ್ಮೆಲ್ಲರ ಒಕ್ಕಟ್ಟ, ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ನಂಬಿಕೆ ಹೆಂಗಿರ್ಬೇಕಪ್ಪ ಅಂತಂದ್ರೆ, ನಮ್ಮ ಇಸ್ಲಾಂ ಧರ್ಮದವರು ಈಗ ರಂಜಾನ್ ತಿಂಗಳೈತಲ್ರಿ, ರಂಜಾನ್ ತಿಂಗಳು ರೋಜಾ ಮಾಡ್ತಾರ, ರಂಜಾನ್ ತಿಂಗಳಿದು ಅವ್ರ ಪುಣ್ಯಕಾಲ. ನಿಮಗೆ ಹೆಂಗೆ ಹಿಂದೂಗಳಿಗೆ ಶ್ರಾವಣ ಪುಣ್ಯ ತಿಂಗಳು, ಹಂಗೆ ಅವರ ಧರ್ಮದಲ್ಲಿ ಈ ರಂಜಾನ್ ತಿಂಗಳ ಭಾಳ ಶ್ರೇಷ್ಠ ಪವಿತ್ರ.
ಭಾಳ ಫರಕ್ಕಿಲ್ಲ. ನೀವು ಹಿಂದೂಗಳು ಸೋಮವಾರ ಶ್ರೇಷ್ಠತಿರಿ, ಅವರು ಶುಕ್ರವಾರ ಶ್ರೇಷ್ಠ, ಕ್ರಿಶ್ಚಿಯನ್ರು ರವಿವಾರ ಶ್ರೇಷ್ಠ, ನಮ್ಮ ಕುರುಬರ ಸಮಾಜ ಗುರುವಾರ ಶ್ರೇಷ್ಠ. ಎಲ್ಲ ಎಲ್ಲ ಭಾಳಷ್ಟಿಲ್ಲಿ. ಒಂದೇ ಮಾತಿನಾಗ ನಿಮ್ಗೆ ಹೇಳೋದತ್ತಂದ್ರೆ, ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು. ಈ ಭಾರತ ದೇಶದಲ್ಲಿ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಶೀಖ್, ಜೈನ್, ಕ್ರಿಶ್ಚಿಯನ್ ಇರಲಿ, ಇಲ್ಲಿ ಹುಟ್ಟಿ ಈ ನೆಲದಲ್ಲಿ ಬಾಳುವಂಥವರೆಲ್ಲ ಭಾರತ ಮಾತೆಯ ಮಕ್ಕಳು ಅಂತ ಹೇಳಿ ನಾ ಹೆಮ್ಮೆದಿಂದ ಹೇಳ್ತೀನಿ. ನಿಮ್ಮ ಜಾತಿ ಬಾಗಿಲ ಚೌಕಟ್ಟದ ಒಳಗಿರಲಿ, ಹೊರಗೆ ಬಂದ್ರಂದ್ರ ರೀತಿ ನೀತಿ ಇರಲಿ. ಸಮಾಜದ ಒಳಗೆ ಹೋದ್ರಪ್ಪ ಅಂತಂದ್ರ ನಿಮ್ಮ ಸಂಘಟನೆ ಇರಲಿ. ಆದ್ರೆ ಒಂದ ನೀವು ಮರಿಲಾರ್ದ ಹೆಂಗೆ ಉಸಿರು ನಿಮಗೆ ಮುಖ್ಯ ಐತೋ ಹಂಗೆ ಇಪ್ಪತ್ನಾಲ್ಕು ತಾಸು ಹನ್ನೆರಡು ತಿಂಗಳ ಭಾರತ ಮಾತೆಯ ಮೇಲೆ ಭಕ್ತಿ ಪ್ರೀತಿ ಇರಲಿ ಅಂತ ಹೇಳಿ ನಿಮಗೆ ಕೈ ಎತ್ತ. ಅವ್ರು ರೋಜಾ ಮಾಡ್ತಾರೆ, ಎಲ್ಲರೂ ಅಲ್ಲ, ಒಳಗೊಬ್ರು ಮಾಡ್ತಾರೋ ಒಬ್ರು ಮಾಡಂಗಿಲ್ಲ. ಹಲ್ಲ ಕಡ್ಡಿ ಹಾಕೋದಿಲ್ಲ ಅವ್ರು. ಸೂರ್ಯೋದಯ ಆದಂದ್ರೆ ಸೂರ್ಯಾಸ್ತದವರೆಗೆ ನೀರು ಕುಡಿದಂತರೂ ದೂರ ಉಳಿತು. ನಮ್ಮ ಶ್ರಾವಣದಾಗ ನಮ್ಮ ಅವುಗಳು ಒಪ್ಪತ್ತು ಮಾಡ್ತಿರಿಲ್ವಾ? ಒಪ್ಪತ್ತು ಮಾಡ್ತಾರು ಇವರೆಲ್ಲ, ಬೋಗಾನಿ ಉಪ್ಪಿಟ್ಟ ತಿಂದು ಕುಂಡಿರ್ತಾರೆ. ಇದು ನಮ್ಮ ಹ್ಯಾಂಗ. ನಾವು ಒಂದು ಮನೆಗೆ ಹೋಗೀನಿ, ಆದ್ನಿ ಹೋಗ್ಬಿಡೋದಾಕಿ ಲಕ್ಷ್ಮಿ ಭಾಳ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೋಗಿನಿ. ಬಾಪ ಬಾ. ಆಕಿ ಒರೆದನ್ನ ದೊಣ್ಣ ಮೆಣಸಿನಕಾಯಿ ಶೇಂಗಾ ಕಾಳು ಹಾಕಿ ಇಟ್ಟು ರುಚಿಯಾಗಿತ್ತು. ಹಂಗಾರ ಸಾರು ಮಾಡಿ ಬಾಯಪ್ಪ, ಇದೆಲ್ಲ ಒಪ್ಪತ್ತದೀವು ಅಡಿಗಿಲ್ಲ ಅಂದಳಾಕಿ.
ನೀ ಏನು ಫರಾಳ ಮಾಡಿ? ನೀವು ಮಾಡಿದ್ದ ಮಾಡ್ತೀನಿ, ನಾನೇನು ನನಗರೇನು. ಹಚ್ಚ ಫಸ್ಟ್ ನಂಬರ್ ಒನ್ ಒಂದು ಡಜನ್ ಬಾಳೆಹಣ್ಣು ತಿಂದಳು, ತಂದಿಟ್ಟಳು, ಎರಡು ಸೇಬಣ್ಣ, ಮೋಸಂಬಿ, ಮತ್ತಿದು ಒರೆದಕ್ಕಿ ಅನ್ನ, ಡೊಣ್ ಮೆಣಸಿನ್ಕಾಯಿ ಶೇಂಗಾಕಾಯಿ ಮಿಕ್ಸ್ ಮಾಡಿ ಸಾರ ತಂದಿಟ್ಟಳು. ಅಯ್ಯಣ್ಣ ಓಯಪ್ಪ, ಇದು ಒಪ್ಪತ್ತ ಎಣ್ಣೆ, ಇದನ್ನ ತಿಂದ ಮಾಡ್ತೇವೆ ಅದ್ರ. ಆದ್ರೆ ಅವ್ರು ಹಲ್ಲಾಗ ಕಡ್ಡಿ ಹಾಕೋದಿಲ್ಲ. ಹಂಗೆ ನೀವು ಇಡೀ ಗ್ರಾಮಸ್ಥರು, ಸಾಹೇಬ್ರು ಹೇಳ್ದಂಗೆ ವಿಜಯಪುರ ಜಿಲ್ಲೆ ಒಟ್ಟ ಒಟ್ಟ ಟೋಟಲ್ದಾಗ ಹೇಳ್ತಾನೆ, ಇಡೀ ಸದಾಶಿವನ ಸದ್ಭಕ್ತರ ಬ್ಯಾಂಕ್ ಇದು. ನಂದು ಅಲ್ಲ ಇದು, ಈ ಬ್ಯಾಂಕ್ ಮಾಡಿದವರು ಅಲ್ಲ, ಇದಕ್ಕೆ ಈರಪ್ಪ ಮೋದಿ ಇದನ್ನ ಕಟ್ಟಡ ಮಾಡ್ಯಾನು ಅವಂದು ಅಲ್ಲ, ಇದೆಲ್ಲ ಬ್ಯಾಂಕ್ ಪಾ ಅಂತಂದ್ರೆ ಸದಾಶಿವನ ಸದ್ಭಕ್ತರು ಎಲ್ಲ ನೀವು ಮಾಡಿ. ಅವ ಭಾಳ ಸಹಕಾರ ಕೊಟ್ಟ, ಅವ ಅವಂದು ಒಂದು ಪುಣ್ಯನ. ಅದಕ್ಕೆ ನಿಮಗೆ ಎಲ್ಲರಿಗೂ ಹೇಳೋದತ್ತಂದ್ರೆ ಹಲ್ಲ ಕಡ್ಡಿ ಹಾಕೋದಿಲ್ಲ. ಹಂಗ ಸದಾಶಿವ ವಿಷಯ ಬತ್ತು, ಅವನ ಜಾತ್ರಾ ಸೇವಾ ಆಗಲಿ, ಅವನ ಬ್ಯಾಂಕಿನ ಸೇವಾ ಆಗಲಿ, ಹೆಂಗ ಮುಸ್ಲಿಂ ಬಾಂಧವರು ರಂಜಾನ್ ತಿಂಗಳಲ್ಲಿ ಹಲ್ಲ ಕಡ್ಡಿ ಹಾಕೋದಿಲ್ಲೋ ಹಂಗ ಈ ಎಲ್ಲ ಒಂದು ಸೇವೆಯಲ್ಲಿ ಹಲ್ಲ ಕಡ್ಡಿ ಹಾಕಲಾರ್ದಂಗ ನಿಮ್ಮ ಮನಸ್ಸು ಅಡ್ಡ ತಿಡ್ಡ ಆಗಲಾರ್ದಂಗ ದುಡಿದು ತೋರಿಸ್ರಿ, ಅದ ನಿಮಗೆ ಪುಣ್ಯ. ಬ್ಯಾಂಕಿನಲ್ಲಿ ಸಿಬ್ಬಂದಿಗಳು ಭಾಳ ಶಾಣೆ ಇರಬೇಕು, ಅದರ ಮ್ಯಾನೇಜರ್ ಅಂತರೂ ಭಾಳ ಶಾಣೆ ಇರ್ಬೇಕು, ಎಲ್ಲರೂ ಬೇಕು. ಒಬ್ಬ ರಾಜ ಇದ್ದ, ಅವ್ನು ಜಿಲೇಬಿ ತಿನ್ನು ತಿನ್ನೋ ಚಟ ಇತ್ತವ. ಒಬ್ಬನ ಸೇವಕನಿದ್ದ, ವಿಶ್ವಾಸಿಕನ. ಅವ ಬಿಜಾಪುರದಿಂದ ದಿವಸ ನೂರು ಜಿಲೇಬಿ ತರ್ತಿದ್ದ. ಏನು ನೂರು ಜಿಲೇಬಿ ತೊಗೊಂಬಾರೋ ನಂಬರ್ ಒನ್ ಹ್ಞೂ ರೀ, ಮತ್ತು ನಡ್ಕೋತ ಬರ್ಬೇಕಲ್ರಿ. ಹದ್ಯಾಗ ಒಂದು ಬಾಯಿ ಒಂದು ಗಿಡ ಇತ್ತು, ಅಲ್ಲಿ ಬರಾವ ಏನು ಆ ಬಾಕ್ಸ್ ಬಿಚ್ಚಾವ, ಒಂದು ಜಿಲೇಬಿ ತಿಂದು ನೀರು ಕುಡಿದು ಮತ್ತೆ ಆ ಬಾಕ್ಸ್ ಮುಚ್ಕೊಂಡು ತಂದು ರಾಜ ಕೊಡ. ಒಂದು ದಿವಸ ರಾಜ ಜಿಲೇಬಿ ಎಟ್ಟದಾವ ಅಂತ ಹೇಳಿ ಅವ್ನು ತಂದಿಟ್ಟ ಕೂಡಲೇ, ಅವ್ನು ಹೋದ ಕೂಡಲೇ ಅವನು ಅವನ ಪ್ರಧಾನ ಸೇವಕನಿಂದ ಆ ಜಿಲೇಬಿ ಎನ್ಸಿದ. ಅವು ತೊಂಬತ್ತೊಂಬತ್ತು ಜಿಲೇಬಿದ್ದು, ಒಂದು ಕಮ್ಮಿ ಇತ್ತು. ಇನ್ನೊಮ್ಮೆ ಎಣಸು, ಅವ ಭಾಳ ವಿಶ್ವಾಸಕ್ಕೆ ಮನುಷ್ಯ ಅದಾನ ತಂದವ. ಎನ್ಸಿನ್ರಿ ಮಹಾಪ್ರಭು ಹುಜೂರ್ ಅಂದವ. ಮತ್ತೆ ಎನ್ಸಿದ, ತೊಂಬತ್ತೊಂಬತ್ತು ಹೊಂಟು, ತೊಂಬತ್ತೊಂಬತ್ತು. ಏ ಕರಿ ಅವನು, ಏ ನಾನು ನಿನಗೆ ದಿವಸ ನೂರು ಜಿಲೇಬಿ ತೊಗೊಂಬಾತೇನು, ತೊಂಬತ್ತೊಂಬತ್ತು ತಂದಿಯಲ್ಲೋ ಅಂತ ಕೇಳ್ದವ. ಪ್ರಭು ಅಂದವ, ಮಹಾರಾಜ್ ಪ್ರಭು, ಪ್ರಜಾಪ್ರಭು, ನಾನು ನೂರು ಜಿಲೇಬಿ ತರೋದು ಫಿಕ್ಸ, ಖರೆ ಹಾದ್ಯಾಗ ನಡ್ಕೋತ ಬರ್ಬೇಕು, ನೀರಡಿಕೆ ಆಕತಿ, ಹಸು ಆಕತಿ. ಅದಕ್ಕೆ ಅಲ್ಲೊಂದು ಗಿಡ ಐತಿ, ಬಾವಿ ಐತಿ, ಆ ಗಿಡದ ನೆಳ ಕೂತಿ ಬಾಕ್ಸ್ ಬಿಚ್ಚಿ ಒಂದು ಜಿಲೇಬಿ ತಿಂದು ನೀರು ಕುಡಿದು ತೊಂಬತ್ತು ಒಂಬತ್ತು ಜಿಲೇಬಿ ನಿಮಗೆ ತಂದು ಕೊಡ್ತೇನೆ ರೀ ಅಂತ ಹೇಳಿದವ. ಎಲ್ಲ ಕಳ್ಳ ಅಂದವ. ಏ ಇವನು ಕ್ಯಾನ್ಸಲ್ ಮಾಡೋ, ಇವೇನು ಎನ್ಸಿದ್ದಲ್ರಿ ಜಿಲೇಬಿ. ಇನ್ನೊಬ್ಬ ಅವಂಗ ಮುಖ್ಯ ಬೇಕಾದ ಸೇವಕಿದ್ಲ, ಅವ ಎನ್ಸಿದ, ಮಹಾರಾಜ್ ಹುಜೂರ್ ನಾ ತರ್ತಾನೆ, ಏ ನೀ ತಗೊಂಬ. ಅವು ತರಕತ್ತಿದ್ದ. ಇವ್ ಬಾಕ್ಸ ಎತ್ತಿ ನೋಡಿದ ಒಂದಿನ ರಾಜ, ಅಲ್ಲೋ ಅವ ಬಾಕ್ಸ್ ತರ್ತಿದ್ದ ವಜ್ಜ ಇರ್ತಿತ್ತು, ನೀ ಬಾಕ್ಸ್ ತರ್ತಿ ಹಗರ ಐತ್ಲ ಅಂದವ. ಮಹಾರಾಜ್ ಮಹಾರಾಜ್ರ ಅಂದವ, ಆ ಜಿಲೇಬಿ ಎಟ್ಟದಾವ ನೋಡ್ರಿ ಅಂದವ. ಮತ್ತೊಬ್ಬನ ಕರೆದಿ ಜಿಲೇಬಿ ಎನ್ಸಾಕ್ ಹಚ್ಚಿದ. ಅವು ಎಟ್ಟಿದ್ದಪ್ಪ ಅಂತಂದ್ರೆ ನೂರು ಜಿಲೇಬಿನ ಇದ್ದು. ಖರೆ ಬಾಕ್ಸ್ ಯಾಕೆ ಹಗರ ಅಂದವ. ಇವು ಏನು ಮಾಡ್ತಿದ್ದಂದ್ರ ಬರಾಗ ಅಲ್ಲಿ ಅದು ಬಾವಿ ಅದು ಗಿಡದ ನೆರಳಿತ್ಲ, ಅಲ್ಲಿ ಕೂತ ಎಲ್ಲ ಜಿಲೇಬಿಯಾಗಿಂದು ಒಂದೊಂದು ಇಂಚ್ ಮುರುತ್ತಿತ್ತಿದ್ದೆವು.
ಅಲ್ಲ, ಆ ಮೊದಲು ಒಂದು ಜಿಲೇಬಿ ತಿಂತಿದ್ದ ಅವ ಬೇಷೋ ಏನು ನೀವು ಬೇಷೋ ನೀವು ಹೇಳ್ರಿ. ಎಷ್ಟು ಜಿಲೇಬಿ ಅದು? ಅವ ಒಂದ ಜಿಲೇಬಿ ತಿಂತಿತ್ತು ಒಂದು ರೌಂಡ್. ಒಂದೊಂದು ಇಂಚ್ ಅಂದ್ರೆ ಎಷ್ಟು ಜಿಲೇಬಿ ತಿಂದಂಗೆ ಆತಿವ. ಇವು ಇಪ್ಪತ್ತು ಮೂವತ್ತು ಜಿಲೇಬಿ ತಿಂದಂಗೆ ಆತ. ಏಯ್ ಹಿಂಗ್ಯಾಂಗ ಅಂದು, ಹಿಂಗ್ಯಾಂಗ ಅವ್ನು ಹೆಂಗೆ ಮಾಡಿ ಕೊಡ್ತಾನೆ ಹಂಗೆ ತರ್ತೇನೆ ರೀ ಅಂದ. ಅದಕ್ಕೆ ನಿಮಗೆ ಹೇಳ್ತಾನ, ಹಿಂಗೆ ಈ ಬ್ಯಾಂಕ್ ಸಿಬ್ಬಂದಿಗಳು ಹಿಂಗಿರ್ತಾರೆ. ಅಟ್ಟ ಒಂದೊಂದು ಇಂಚ್ ತಿಂದು ಲೆಕ್ಕಕ್ಕೆ ಲೆಕ್ಕ ತೋರ್ಸಿ, ಬುಕ್ಕಕ್ಕೆ ಬುಕ್ಕ ತೋರ್ಸಿ ಹಂಗೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇದು ನಿಮ್ಮ ಬ್ಯಾಂಕು ಅಲ್ಲ, ನನ್ನ ಬ್ಯಾಂಕು ಅಲ್ಲ, ಇದು ಸದಾಶಿವ ಮೂರು ಲೋಕದ ಒಡೆಯನ ಸದಾಶಿವನ ಬ್ಯಾಂಕ. ನಿಮ್ಮ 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 ನೀವು ಏನ ಹೆಚ್ಚು ಕಡಿಮೆ ಮಾಡಿದರು ಏನು ಸದಾಶಿವ ಎಲ್ಲ ನೋಡಿರ್ತಾರೆ, ಎಲ್ಲ ಮಾಡ್ತಾರೆ. ಅದಕ್ಕೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಇದು ಧನ. ಇದು ನಿಮ್ಮನ್ನ ಧನನೂ ಮಾಡ್ತತಿ, ಧನಿಕನೂ ಮಾಡ್ತತಿ. ಧಕ ಮುಕ್ಕಳಿ ಸೀಳಿದ್ರೆ ಒಂದು ಬಡಗಿ ಕೊಟ್ರೆ ಧನಿಕರಕ್ಕಿರಿ ಏನು, ಮತ್ತು ಅದನ್ನು ತೆಗೆದ್ರೆ ದನಕರಕ್ಕೆ. ಅಂದ್ರೆ ನೀವು ಅದಕ್ಕೆ ಸಪೋರ್ಟಾಗಿ ಇದ್ರಪ್ಪ ಅಂತಂದ್ರೆ ನೀವು ಧನಿಕರಕ್ಕೆ. ಸರ್ವಜ್ಞ ಒಂದು ಮಾತು ಹೇಳ್ತಾರೆ, ಧ್ಯಾನಕ್ಕೆ ಒಬ್ಬನೇ ಲೇಸು, ಧನಕ್ಕೆ ಇಬ್ಬರು ಲೇಸು, ದಾರಿಂಗೆ ಮುಬ್ಬರು ಲೇಸು, ದಪನಕ್ಕೆ ನಬ್ಬರು ಲೇಸು ಸರ್ವಜ್ಞ ಅಂತ ಒಂದು ಮಾತು. ಧ್ಯಾನ ಮಾಡ್ಬೇಕಾದ್ರೆ ಭಾಳ ಮಂದಿ ಬೇಕಾಗಿಲ್ಲ, ನೀವೊಬ್ಬ ಇರ್ಬೇಕು. ಅಲ್ಲೊಂದು ಧ್ಯಾನಾರ ಮಾಡ್ರಿ, ಮಲ್ಲೊಂದು ಧ್ಯಾನಾರ ಮಾಡ್ರಿ, ಏನೋ ಮಾಡ್ರಿ, ಒಬ್ಬ ಧ್ಯಾನಕ್ಕೆ ಒಬ್ಬನೇ ಲೇಸು. ಧನಕ್ಕೆ ರೊಕ್ಕ ಎಣ್ಸೋದು ವ್ಯವಹಾರ ಏನಾರು ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಕಮ್ಮಿತ್ ಕಮ್ಮಿ ಇಬ್ಬರರ ಬೇಕು. ದಾರಂಗೆ ಮುಬ್ಬರು ಅಂದ್ರೆ ಮೂರು ಮಂದಿ, ಮೂರು ಮಂದಿ. ಯಾಕಂದ್ರೆ ನಡ್ಕೋತ ಹೋಗಾಗ ಒಬ್ಬಗೆ ಏನೇ ಆದರೂ ಅವ್ನು ನೋಡ್ಕೋತ ಕೂತು ಒಬ್ಬ ನೀರಾಗಲಿ ಏನಾರ ಉಪಚಾರಕ್ಕಾಗಲಿ ಒಬ್ಬ ಓಡಾಕ ಹೋಗ್ಬೇಕು. ಮುಬ್ಬರು ಲೇಸು. ದಪ್ಪನಕ್ಕೆ ನಬ್ಬರು ಲೇಸು. ನಾಳೆ ನೀ ಶಿವಾಯನ ಮಾದಿ ಅಂದ್ರೆ ಅದಕ್ಕೆ ನಾಲ್ಕು ಮಂದಿರ ಬೇಕಲ್ಲ ನೀನು ಹೊತ್ಕೊಂಡು ಹೋದ್ರೆ. ಸರ್ವಜ್ಞ ಹಿಂಗೆ ಹೇಳ್ತಾನೋ. ಅದಕ್ಕೆ ತಾವೆಲ್ಲರೂ ಒಂದೇ ಮಾತಿನಲ್ಲಿ ಹೇಳೋದಪ್ಪ ಅಂತಂದ್ರೆ, ಇದು ಬ್ಯಾಂಕ.
ಇಲ್ಲೊಂದು ವಚನ ಬರ್ಸೈತಿ. ಬ್ಯಾಂಕದ ಸಿಬ್ಬಂದಿಗಳು ತಾವೆಲ್ಲರೂ ಈ ಬ್ಯಾಂಕ್ ಒಳಗೆ ಪ್ರವೇಶ ಆದ ಕೂಡಲೇ ಆ ವಚನ ಓದಬೇಕು. ಮತ್ತು ಹೊರಗೆ ಬರಾಗೊಮ್ಮೆ ಆ ವಚನ ಓದು ನಿಮ್ಮ ಸ್ಮರಣ ಒಳಗೆ ಇಟ್ಟುಕೊಂಡು ಏನು ಆ ನುಡಿಯನ್ನು ನಿಮ್ಮ ನಡೆಯಲ್ಲಿ ನಿಮ್ಮ ಆಚರಣೆಯಲ್ಲಿ ತಂದ್ರಪ್ಪ ಅಂತಂದ್ರೆ ಇದು ವಿಶ್ವ ಬ್ಯಾಂಕ್ ಆಕತಿ. ಅದಕ್ಕೆ ಸದಾಶಿವನ ಆಶೀರ್ವಾದ ಐತಿ, ಅದನ್ನ ನಡ್ಸು.